ಕನ್ನಡ ಸಿನಿರಂಗದ ಮೇರು ನಟ tiger prabhakar ಇಂದಿಗೂ ಅಭಿಮಾನಿಗಳ ಮನದಲ್ಲಿ ಅಜರಾಮರ. ತಮ್ಮ ನಟನೆ, ಡೈಲಾಗ್, ಸ್ಟಂಟ್ ಮೂಲಕ ಸಿನಿ ಪ್ರೇಕ್ಷಕರ ಗಮನ ಸೆಳೆದ ದಿಗ್ಗಜ ನಟ. ಹೆಚ್ಚಾಗಿ ಟೈಗರ್ ಅವರ ಆಕ್ಷನ್ ನೋಡೋಕೆ ಅಂತ ಜನ ಚಿತ್ರಮಂದಿರಕ್ಕೆ ಹೋಗ್ತಾ ಇದ್ರು ಅಂದ್ರೆ ತಪ್ಪಾಗಲ್ಲ. ಅಂತಹ ಸ್ಟಾರ್ ನಟನ ಬಗ್ಗೆ ಅಂದಿನ ಕಾಲದಲ್ಲಿ ಸುದ್ದಿಯೊಂದು ಗಮನ ಸೆಳೆದಿತ್ತು. ಏನದು, ಬನ್ನಿ ನೋಡೋಣ. tiger prabhakar ಅವರು ಹೀರೋ ಆಗಿ ಅಲ್ಲ, ಕೆಲವು ಸಿನಿಮಾಗಳಲ್ಲಿ ತಂತ್ರಜ್ಞರಾಗಿಯೂ ಕೆಲಸ ಮಾಡಿದ್ದಾರೆ, ನಿರ್ದೇಶಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಇನ್ನ ಟೈಗರ್ ಪ್ರಭಾಕರ್ಗೆ ಆತ್ಮೀಯರಾಗಿದ್ದ ಸರಿಗಮ ವಿಜಯ್ ಅವರು ನಟನ ಜೀವನದಲ್ಲಾಗ್ತಾ ಇದ್ದ ಆಗು ಹೋಗುಗಳನ್ನ ಕಣ್ಣಾರೆ ನೋಡಿದವರು. ಜೀವನದ ಕೊನೆಯ ದಿನಗಳಲ್ಲಿ ನಟ tiger prabhakar ಅವರು ಕಾಲು ಸಮಸ್ಯೆಯಿಂದ ನರಳುತ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಆಕ್ಷನ್ ಸೀನ್ ಮಾಡುವಾಗ ಗಾಯ ಮಾಡ್ಕೊಂಡಿದ್ರಂತೆ. ಆದ್ರೆ ಕಾಲು ನೋವು ಕಾಡುತ್ತಲೇ ಇದ್ರೂ ನಟಿಸೋದನ್ನ ಬಿಟ್ಟಿದ್ದಿಲ್ಲ. ಆದ್ರೆ ಅದೇ ಕಾಲು ನೋವು ಗ್ಯಾಂಗ್ರೀನ್ ಸ್ವರೂಪ ಪಡೆದುಕೊಂಡಿತ್ತು. ಆ ವಿಚಾರವಾಗಿ ಅಂದಿನ ದಿನಗಳಲ್ಲಿ ಅನೇಕ ವದಂತಿಗಳು ಹುಟ್ಟಿಕೊಂಡಿದ್ವು. ಪ್ರಭಾಕರ್ ಕಾಲನ್ನ ಹುಳ ತಿಂದಿದೆ, ಅವರು ತಮ್ಮ ಕಾಲಿಗೆ ದನದ ಮಾಂಸ ಕಟ್ಟಿಕೊಂಡು ನಟಿಸ್ತಾ ಇದ್ರಂತೆ ಅಂತ ಹೇಳಲಾಗ್ತಾ ಇತ್ತು. ಈ ಕುರಿತು ದಿವಂಗತ ಸರಿಗಮ ವಿಜಿ ಸಂದರ್ಶನವೊಂದರಲ್ಲಿ ಸ್ಪಷ್ಟತೆ ನೀಡಿದ್ರು. ಪ್ರಭಾಕರ್ ಅವರ ಕಾಲಿಗೆ ಮಾಂಸ ಕಟ್ತಾ ಇದ್ರು ಅನ್ನುವ ಮಾತು ಸುಳ್ಳು, ಗಾಯವಾಗಿದ್ದು ನಿಜ. ಅದಕ್ಕೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಸ್ಟಿಚ್ ಹಾಕಿಸಿಕೊಂಡು ಮತ್ತೆ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು. ಇದಕ್ಕೆ ಕಾರಣ ತಮ್ಮ ಜಾಗಕ್ಕೆ ಬೇರೆ ಯಾರಾದ್ರೂ ಫೈಟರ್ ಬಂದ್ಬಿಡ್ತಾರೆ ಅಂತ. ಭೀಕರ ಗಾಯದ ನಡುವೆ ಅವರು ಫೈಟ್ ಮಾಡ್ತಾ ಇದ್ರು ಅಂತ ವಿಜಿ ಹೇಳಿದ್ರು. ಕಾಲು ಹುಳು ತಿಂದಿದೆ, ಮಾಂಸ ಕಟ್ಕೊಂಡು ಫೈಟ್ ಮಾಡ್ತಾರೆ ಅನ್ನೋದು ಶುದ್ಧ ಸುಳ್ಳು. ಪ್ರಭಾಕರ್ ಅವರು ಪ್ಯಾಡ್ಗೆ ಔಷಧಿ ಹಾಕಿಕೊಂಡು ತಾವೇ ಬ್ಯಾಂಡೇಜ್ ಕಟ್ಕೊಳ್ತಾ ಇದ್ರು. ಅಲ್ಲದೆ ಅದೇ ಕಾಲಿನಿಂದ ಫೈಟ್ ಮಾಡ್ತಾ ಇದ್ರು ಅಂತ ವಿಜಿ ತಿಳಿಸಿದ್ದಾರೆ.